ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತು ತುಲಾ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ವಿಚಾರವಾಗಿ ತಿಳ್ಕೊಳ್ಳೋಣ. ಜುಲೈ 2025 ಯಾವ ರೀತಿ ಇರುತ್ತೆ, ಏನೆಲ್ಲ ಒಳ್ಳೇದಾಗ್ಬೋದು, ಏನೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡೋ ಚಾನ್ಸಸ್ ಇದೆ, ಯಾವ ರೀತಿಯಾದ ಒಂದು ಪರಿಹಾರನ ಮಾಡಬೇಕು, ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ತುಲಾ ರಾಶಿ ಅಂತ ಹೇಳಿದಾಗ ವಿಶೇಷವಾಗಿ ನಾನು ಈ ಕೆಲವು ಅಕ್ಷರಗಳನ್ನ ಹೇಳ್ತೀನಿ. ಯಾಕೆ ಈ ಅಕ್ಷರಗಳನ್ನ ಹೇಳ್ತಾ ಇದ್ದೀನಿ? ನಿಮಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿರೋದಿಲ್ಲ, ತುಲಾ ರಾಶಿ ಅನ್ನೋದೇ ಗೊತ್ತಿರೋದಿಲ್ಲ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನನ್ನ ಹೆಸರು ಪ್ರಕಾರವಾಗಿ ನಾನು ತುಲಾ ರಾಶಿ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಯಾವ ಯಾವ ಹೆಸರಿನ ಅಕ್ಷರಗಳು ತುಲಾ ರಾಶಿನ ಇಂಡಿಕೇಟ್ ಮಾಡುತ್ತೆ? ಹೆಸರು ಸ್ಟಾರ್ಟಿಂಗ್ ವಿತ್ ರ, ರಿ, ರು, ರೇ, ರೋ, ತ, ತಿ, ತು ಮತ್ತು ತೇ, ಇಷ್ಟು ಅಕ್ಷರಗಳು. ನಾನು ಕನ್ನಡದ ಒಂದು ಶಬ್ದಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಇಂಗ್ಲೀಷ್ನಲ್ಲಿ ಬರೆಯುವಂಥವ್ರಾಗಿದ್ರು ಸೌಂಡ್ಸ್ ನೀವು ಪರಿಗಣಿಸ್ಕೊಳ್ಬಹುದು ಈ ಒಂದು ತುಲಾ ರಾಶಿಗೆ ಸಂಬಂಧಪಟ್ಟಂಗೆ. ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಿದ್ರಿ, ಮೇಡಮ್ ನಂದು ರಾಶಿ ಭವಿಷ್ಯನ ನಿಮ್ಮದು ಸೂಪರ್ ಇದೆ, ತುಂಬ ಚೆನ್ನಾಗಿದೆ, ಬಟ್ ನಾನು ಹೇಗೆ ಈಗ ನನ್ನ ಹೆಸರು ನನಗೆ ಗೊತ್ತಿಲ್ಲ, ನನ್ನ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿಲ್ಲ, ಬಟ್ ಹೆಸರು ಪ್ರಕಾರವಾಗಿ ಈ ರಾಶಿ ಬರುತ್ತೆ, ಯಾವ ರಾಶಿ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತವ್ರಿಗೂ ಕೂಡ ಸಹ ಈ ಒಂದು ವಿಚಾರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾರಂತಹ ಅಕ್ಷರಗಳು. ಅಕಸ್ಮಾತ್ ನಿಮಗೆ ಗೊತ್ತು ಡೇಟ್ ಆಫ್ ಬರ್ತ್ ಇದೆ, ಟೈಮಿಂಗ್ಸ್ ಇದೆ, ಯಾಕಂದರೆ ಈ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಅನ್ನುವಂಥದ್ದು ತುಂಬ ಓಲ್ಡ್, ಒಂದು 1970s 1960s ಅಂಥವ್ರಿಗೆ ಸ್ವಲ್ಪ ಕಷ್ಟ, ಬರೆದಿಟ್ಕೊಂಡಿರೋದಿಲ್ಲ, ಮೆನ್ಷನ್ ಮಾಡ್ಕೊಂಡಿರಲ್ಲ. ಬಟ್ ಆದರೂ ಎಷ್ಟೋ ಜನ ನನ್ನ ಕನ್ಸಲ್ಟೇಷನ್ ತೊಗೊಂಡ್ರೆ ಅದನ್ನು ಕೂಡ ನೋಟ್ ಮಾಡ್ಕೊಂಡಿದ್ದಾರೆ. ಬಟ್ ಎಷ್ಟೋ ಜನ ಹತ್ರ ಮಿಸ್ ಇರುತ್ತೆ, ಇರೋದಿಲ್ಲ. ಅಂಥವರು ಈ ಹೆಸರು ಬಲದ ಪ್ರಕಾರವಾಗಿ ನಿಮ್ಮ ರಾಶಿಯನ್ನು ನೀವು ನೋಡಿಕೊಂಡು ಅದ್ರ ಪ್ರಕಾರ ಈ ಪ್ರಿಡಿಕ್ಷನ್ಸ್ನ ಫಾಲೋ ಮಾಡಿ. ಅಕಸ್ಮಾತ್ ಗೊತ್ತಿದೆ ಅಂಥವ್ರು ಮೂರು ನಕ್ಷತ್ರಗಳಲ್ಲಿ ಹುಟ್ಟಿರ್ತೀರ. ಚಿತ್ತ ನಕ್ಷತ್ರ 3 ಮತ್ತು 4ನೇ ಚರಣ, ಸ್ವಾತಿ ನಕ್ಷತ್ರ 4 ಚರಣಗಳು, ಮತ್ತು ವಿಶಾಖ ನಕ್ಷತ್ರ 1, 2, 3 ಚರಣಗಳು. 4ನೇ ಚರಣ ವೃಶ್ಚಿಕ ರಾಶಿಯಲ್ಲಿ ಬರುತ್ತೆ. ಸೊ ಈ ಚಿತ್ತ, ಸ್ವಾತಿ, ವಿಶಾಖದಲ್ಲಂತೂ ಹುಟ್ಟೆ ಹುಟ್ಟಿರ್ತಾರೆ ನಿಮಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿದ್ರೆ. ಜುಲೈ 2025 ಸ್ಟಾರ್ಟಿಂಗ್ ಫ್ರಮ್ ಹೆಲ್ತ್ ವಿಚಾರವಾಗಿ ಬರೋಣ. ಆಮೇಲೆ ಹೆಲ್ತ್, ಏನೋ ಪರ್ಸನಲ್ ಲೈಫು ಮತ್ತು ಎಜುಕೇಷನ್ನು, ಪ್ರತಿಯೊಂದು ಕೆರಿಯರು, ಬಿಸ್ನೆಸ್, ಈ ನಾಲ್ಕು ವಿಚಾರದಲ್ಲಿ ತಿಳಿಸ್ತೀನಿ. ದುಡ್ಡಿನ ವಿಚಾರನೂ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ ಅಂತಲೇ ಹೇಳ್ಬೋದು. ಹೆಲ್ತ್ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಕಾಲು ನೋವು, ಬೆನ್ನು ನೋವು, ಅದರಲ್ಲೂ ಡೌನ್ ಇದು ಏನು ಲೋವರ್ ಬ್ಯಾಕ್ ಪೇನ್ ಅಂತ ಹೇಳ್ತಾರೆ ನೋಡಿ, ಸ್ಪೈನಲ್ ಕಾರ್ಡ್ಗೆ ಸಂಬಂಧಪಟ್ಟಂಗೆ ಲೋವರ್ ಬ್ಯಾಕ್ ಪೇನ್ ತುಂಬ ಹೆಚ್ಚಾಗಿ ಬರುವಂಥ ಚಾನ್ಸಸ್ ಇದೆ ಜುಲೈನಲ್ಲಿ. ಹೆಚ್ಚು ಕೂತ್ಕೊಂಡು ಕೆಲಸ ಮಾಡ್ತಿರೋಂಥವ್ರು ಈಗೆಲ್ಲ ಅದೇ ಸಮಸ್ಯೆನೂ ಆಗಿದೆ, ತುಂಬ ಜನಗಳಿಗೆ ಅದು ಪ್ರಾಬ್ಲಮ್ಸ್ ಕೂಡ ಆಗಿದೆ. ಅದ್ರ ಜೊತೆಗೆ ಎಷ್ಟೋ ಜನ ಅದಕ್ಕೆ ಪ್ರಿಕಾಷನರಿಯಾಗಿ ಎಕ್ಸಸೈಸಸ್ ಮಾಡುವಂಥದ್ದು ಸಮಸ್ಯೆಗಳು, ಅದರಿಂದ ಆಚೆ ಬರಲಿಕ್ಕೆ ಯಾವ ರೀತಿ ಎಕ್ಸಸೈಸಸ್ ಮಾಡಬೇಕು ಅದನ್ನು ಸಹ ಮಾಡ್ತಾ ಇದ್ದೀರಾ. ಖಂಡಿತ ಮಾಡ್ಕೊಳ್ಳಿ, ಮುಂದುವರ್ಸ್ಕೊಳ್ಳಿ. ಹೊಟ್ಟೆ ನೋವು ಮತ್ತು ಬ್ಯಾಕ್ ಪೇಯ್ನು, ಕಾಲು ನೋವು, ಅದರಲ್ಲೂ ಮಂಡಿ ನೋವು, ಇಷ್ಟು ಸಮಸ್ಯೆಗಳು ಈ ತಿಂಗಳಲ್ಲಿ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಅದರಲ್ಲೂ ತುಲಾರಾಶಿಯಲ್ಲಿ ಹುಟ್ಟಿರುವಂಥವರ ಸಿಬ್ಲಿಂಗ್ಸ್, ಅಕ್ಕ ತಮ್ಮಂದರು ಅಥವಾ ಅಣ್ಣ ತಮ್ಮಂದರು ಆ ಥರ ಇರುತ್ತಲ್ವ, ಅಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಈ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗುತ್ತೆ. ನೇಟಿವ್ಸ್ ಅಂದರೆ ಮೂಲತಃ ನೀವಿದ್ರೂ ಸಹ ನಿಮ್ಮ ಸಿಬ್ಲಿಂಗ್ಸ್ಗೆ ಸ್ವಲ್ಪ ಅದ್ರ ಆ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುವಂತಹ ಚಾನ್ಸಸ್ ಇದೆ. ಸೊ ಹಾಗಾಗಿ ಕೇರ್ಫುಲ್ ಆಗಿರಿ. ಏನು ಪರಿಹಾರ ಮಾಡಬೇಕು ತಿಳಿಸ್ಕೊಡ್ತೀನಿ ನಾನು. ಆದಷ್ಟು ಮನೆಯಲ್ಲೇ ನೀವು ಇದಕ್ಕೆಲ್ಲ ಏನು ಬೇಕೋ ಪರಿಹಾರಗಳನ್ನ ಮಾಡ್ಕೋಬೋದು. ನಾನು ಕಾಲು ನೋವಿಗೆ ಅಂತ ಹೇಳಿ ವಿಶೇಷವಾಗಿರುವಂತಹ ಶನೇಶ್ವರನ ಒಂದು ರಿಲೇಟೆಡ್ ಆಗಿರುವಂಥ ಒಂದು ಮಸಾಜ್ ಆಯಿಲ್ ಅಂತಲೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಕಾಲಿಗೆ ಹಚ್ಚುವಂಥದ್ದು ವಿಶೇಷವಾಗಿ ನೋವಿರುವಂಥವ್ರು, ಏಜ್ ಆಗಿರುವಂಥವ್ರು, ತುಂಬ ಪದೇ ಪದೇ ಕಾಲು ನೋವು ಬರ್ತಿರುತ್ತೆ, ಮಂಡಿ ನೋವು ಬರ್ತಿರುತ್ತೆ, ಅದು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅಕಸ್ಮಾತ್ ಗೊತ್ತಾಗ್ಲಿಲ್ಲ, ಪ್ರೋಗ್ರಾಮ್ ಚೆಕ್ ಮಾಡಿ. ಸಾಡೆ ಸಾತಿ ವಿಚಾರವಾಗಿ ನಾನು ಹೇಳುವಾಗ ಶನೇಶ್ವರನ ಸಂಬಂಧಿತವಾಗಿರುವಂತಹ ಸಮಸ್ಯೆಗೆ ನಾನು ಹೇಳಿದ್ದೆ ಯಾವ ರೀತಿ ಅದು ಒಂದು ಈ ಒಂದು ಎಣ್ಣೆಯನ್ನು ನೀವು ಪ್ರಿಪೇರ್ ಮಾಡ್ಕೊಳ್ಬಹುದು. ಹಚ್ಚಿದಾಗ ಒಂದು ನೋವಿನ ಎಣ್ಣೆಯನ್ನು ಹಚ್ಚಿದಾಗ ನೀವು ಯಾವ ರೀತಿ ಆ ನೋವು ನಿವಾರಣೆ ಆಗುತ್ತೆ ಅಂತಲೂ ನಾನು ತಿಳಿಸ್ಕೊಟ್ಟಿದ್ದೆ. ಕಮಿಂಗ್ ಟು ಎಜುಕೇಷನ್ ತಿಳಿಸ್ಕೊಡೋಣ. ಸೆಕೆಂಡ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗಿರೋದಲ್ವ. ತುಲಾರಾಶಿ ಮಕ್ಕಳು ಯಾರ್ಯಾರೆಲ್ಲ ಹುಟ್ಟಿದ್ದೀರಾ ಈ ನಕ್ಷತ್ರಗಳಲ್ಲಿ, ಚಿತ್ತ ನಕ್ಷತ್ರ, ಸ್ವಾತಿ ನಕ್ಷತ್ರ ಮತ್ತು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ತುಂಬ ಜನ ಈಗ ಆಲ್ರೆಡಿ ಏನು ಸೆಕೆಂಡ್ PUC ಇರ್ಬೋದು, 10th ಆಗಿರ್ಬೋದು, ಪಾಸ್ ಆಗಿರ್ತೀರಾ. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಕನ್ಫ್ಯೂಷನಲ್ಲಿ ತುಂಬ ಇರ್ತಾರೆ. ಯಾಕಂದರೆ ತುಂಬ ಆಪ್ಷನ್ಸ್ ಇದೆ, ಅದು ಮಾಡ್ಬೋದು, ಇದು ಮಾಡ್ಬೋದು, ಮತ್ತು ಜೊತೆಗೆ ನಿಮ್ಮ ಒಂದು ಡಿಸೈರ್ಡ್ ಆಪ್ಷನ್ ಇರುತ್ತೆ, ನಾನು ಇದನ್ನೇ ತೊಗೊಳ್ಬೇಕು ಅಂತ. ದಯವಿಟ್ಟು ದಯವಿಟ್ಟು ನಿಮ್ಮ ಜಾತಕಗಳನ್ನ ಒಂದ್ಸಲ ವಿಶ್ಲೇಷಣೆ ಮಾಡಿಸ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಏನು ಮಾಡಿದ್ರೆ ನಿಮಗೆ ಸಕ್ಸಸ್ ಇದೆ, ಫ್ಯೂಚರ್ ಚೆನ್ನಾಗಿರತ್ತೆ. ಎಷ್ಟು ಜನ ರಾಂಗ್ ಡಿಸಿಷನ್ ತೊಗೊಂಡಿರ್ತೀರ, ನಿಮ್ಮ ಫ್ಯೂಚರ್ ಕೂಡ ರಾಂಗ್ ಆಗ್ತಾ ಹೋಗುತ್ತೆ. ನೀವು ಯಾವ ಡಿಸಿಷನ್ನ ಇಂಪಾರ್ಟೆಂಟ್ ಆಗಿ ಯಾವ ಯಾವ ಫೇಸಲ್ಲಿ ಏನು ಇಂಪಾರ್ಟೆಂಟ್ ಇರುತ್ತೆ, ಏನು ಚೂಸ್ ಮಾಡಿದ್ರೆ ನಿಮ್ಮ ಜಾತಕದ ಪ್ರಕಾರ ಒಳ್ಳೇದು. ಎಷ್ಟೋ ಜನ ನನ್ಗೆ ಅದೆಲ್ಲ ಗೊತ್ತೇ ಇಲ್ಲ, ನಾನು ಓದಿಲ್ವಾ, ನಾನು ಮುಂದೆ ಬರಲಿಲ್ವಾ, ನಾನು ಕೆಲಸದಲ್ಲಿಲ್ವಾ, ನಾನು ಒಳ್ಳೆ ಸಿಚುವೇಶನಲ್ಲಿ ಇಲ್ವಾ, ಒಳ್ಳೆ ಸ್ಟೇಜಲ್ಲಿ ಇಲ್ವಾ ಇರ್ತೀರ. ಖಂಡಿತ ಆ ಒಂದು ಕರ್ಮಗಳು ನಿಮಗೆ ಅದೇ ಒಂದು ಪಾಸಿಟಿವ್ ರೂಟಲ್ಲಿ ಕರ್ಕೊಂಡೋಗಿರುತ್ತೆ. ಬಟ್ ಎಷ್ಟೋ ಸಲ ಏನಾಗುತ್ತೆ, ಮೇ ಬಿ ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಮಗು ಚಿಕ್ಕ ವಯಸ್ಸಿನಿಂದನೂ ಒಂದೇನೋ ಒಂದು ಆರ್ಟಿಸ್ಟ್ ಆಗಬೇಕು ಅಂತಿರ್ತಾನೆ, ಒಳ್ಳೆ ಪೇಂಟರ್ ಆಗಬೇಕು ಅಂತಿರ್ತೇನೋ, ನಿಮ್ಗೆ ಅದು ಇಷ್ಟ ಇರೋದಿಲ್ಲ. ಏನು ಮಾಡ್ತಾನೆ ಪೇಂಟರ್ ಆಗೋದ್ರಿಂದ, ಆರ್ಟಿಸ್ಟ್ ಆಗೋದ್ರಿಂದ ಏನು ಸಂಪಾದನೆ ಮಾಡ್ತಾನೆ, ಒಂದು ಒಳ್ಳೆ ಇದು ತೊಗೋಬಾರ್ದಾ, ಡಾಕ್ಟರ್ ಆಗಬಾರ್ದಾ, ಇಂಜಿನಿಯರ್ ಆಗಬಾರ್ದಾ, ಅಥವಾ ಒಂದು CA ತೊಗೋಬಾರ್ದಾ, ಅವನು ಒಂದು ಒಳ್ಳೆ ಕೆರಿಯರಲ್ಲಿ ಹೋಗ್ಲಿ ಅಂತ ಹೇಳಿ ನೀವೇನು ಮಾಡಕ್ಕೆ ಹೋಗ್ತೀರಾ, ಆ ಒಂದು ಇದನ್ನ ಟ್ರಿಮ್ ಮಾಡ್ತಾ ಹೋಗ್ತೀರಾ. ಹೇ ಮಾಡಬೇಡ ನೀನು, ಏನು ಪೇಂಟ್ ಮಾಡಬೇಡ, ಓದ್ಕೋ, ನೀನು ಬರೀ ಬುಕ್ಸ್ ಓದ್ಕೋ ಅಂತ. ಎಷ್ಟೋ ಸಲ ಅದನ್ನ ನಿಮ್ಮ ಕರ್ಮಗಳು ಆ ಮಗುವಿನ ಕರ್ಮಕ್ಕೂ ಸಹ ಅಟ್ಯಾಚ್ ಆಗಿಬಿಟ್ಟಿರುತ್ತೆ. ಅದರಿಂದ ಆ ಮಗು ಏನಾಗಬೇಕು ಅನ್ನೋಂಥ ಒಂದು ಹಂಬಲ ಇರುತ್ತೆ, ಅದು ಬಿಟ್ಟು ಬೇರೆ ಏನಕ್ಕೋ ಟ್ರೈ ಮಾಡಕ್ಕೆ ಹೋಗ್ತಾ ಇರುತ್ತೆ. ಸೊ ಮಕ್ಕಳ ಜಾತಕಗಳಲ್ಲಿ ಏನಾದರೆ ಅವ್ರು ತುಂಬ ಒಳ್ಳೇದು, ನೀವು ಅದನ್ನು ತಿಳ್ಕೊಳ್ಳಿ. ಮೇ ಬಿ ನಿಮಗೂ ಸಹ ಅದು ಒಳ್ಳೇದು ಅನ್ಸ್ಬೋದು. ಎಷ್ಟೋ ಜನ ಪೇರೆಂಟ್ಸ್ ಅವ್ನು ಏನಾಗ್ತಾನೋ ಆಗಲಿ, ನನಗೆ ಒಳ್ಳೇದೇ, ಆಕೆ ಏನು ಓದ್ತಾಳೋ ಓದಲಿ, ಆಕೆ ಇಷ್ಟ ಒಳ್ಳೇದು, it's okay. ಇಷ್ಟದ ಜೊತೆಗೇನು ಅವರ ಜಾತಕದಲ್ಲಿ ಏನಿದೆ ಅಂತ ನೋಡ್ಕೊಂಡಾಗ ಅದನ್ನೇ ನೀವು ಅವ್ರಿಗೆ ಚಿಕ್ಕ ವಯಸ್ಸಿಂದನೂ ಕೂಡ ಅಫರ್ಮೇಷನ್ ಮಾಡ್ತಾ ಹೋಗ್ಬೋದು. ನೋಡು, ನೀನು ದೊಡ್ಡವನಾದಾಗ ನೀನು CA ಆಗ್ತೀಯಾ, ನೀನು IAS officer ಆಗ್ತೀಯಾ, ಪೊಲೀಸ್ ಆಗ್ತೀಯಾ, ಅಥವಾ ಏನು ಡಾಕ್ಟರ್ ಆಗ್ತೀಯಾ, ಇಂಜಿನಿಯರ್ ಆಗ್ತೀಯಾ, ನೀನು ಸೈಂಟಿಸ್ಟ್ ಆಗ್ತೀಯಾ, ಇಸ್ರೋನಲ್ಲಿ ವರ್ಕ್ ಮಾಡ್ತಿರ್ತೀಯಾ, ನಾಸಾದಲ್ಲಿ ವರ್ಕ್ ಮಾಡ್ತಿರ್ತೀಯಾ, ರೈಟ್? ಇವೆಲ್ಲ ಒಂಥರ ತುಂಬ ಇಂಪಾರ್ಟೆಂಟ್ ಆಗಿರೋ ಫ್ಯಾಕ್ಟರ್ಸ್. ನೀವು ಚಿಕ್ಕ ವಯಸ್ಸಿಂದಲೇ ಮಕ್ಕಳಿಗೆ ಅಫರ್ಮೇಷನ್ಸ್ನ ಕೊಡ್ತಾ ಬಂದರೆ ಅವರು ಡೆಫಿನೆಟ್ಲಿ ದೊಡ್ಡವರಾದಾಗ ಅದೇ ಅವರ ಒಂದು ಡ್ರೀಮ್ ಪ್ರಾಜೆಕ್ಟ್ ಆಗುತ್ತೆ. ಮತ್ತು ಅದೇ ಆ ಡ್ರೀಮ್ನೇ ಅವ್ರು ಸಕ್ಸಸ್ ಮಾಡೋದಕ್ಕೆ ಅದಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಅವ್ರು ಓದ್ತಾರೆ. ನೀನು ಏನಾದರೂ ಆಗೋ ಪರವಾಗಿಲ್ಲ ಅಂತಂದರೆ ಅವ್ರು ಏನು ಬೇಕಾದ್ರೂ ಆಗಲಿ, ಮಲ್ಟಿಪಲ್ ಥಿಂಗ್ಸ್ ಹೋಗುತ್ತೆ. ಅಮ್ಮ ಏನು ಅಪ್ಪ ಅದೇ ಹೇಳಿದ್ದಾರೆ, ನಾನು ಏನು ಓದಿದ್ರು ಅವ್ರಿಗೆ ಇಷ್ಟ ಅಂತಲೇ ಹೇಳಿ.
ಮಲ್ಟಿಪಲ್ ಥಿಂಗ್ಸ್ ಹೋದಾಗ ಮಲ್ಟಿಪಲ್ ಆಗುತ್ತೆ. So definitely it is a very important stage. ಅದೇ ರೀತಿಯಾದ ಸಮಸ್ಯೆ ನಾವು ತುಲಾರಾಶಿಯಲ್ಲೂ ಕಾಣ್ತಿರ್ತೀವಿ. ಸೊ ಹಾಗಾಗಿ ನಿಮ್ಮ ಮಕ್ಕಳಿಗೆ ಇವಾಗಲಿಂದಾನೇ ಏನಾಗಬೇಕು ಅನ್ನೋಂಥದ್ದು ಮಾಡಿ. ಈಗ ಆಲ್ರೆಡಿ ಆಗಿದ್ದಾರೆ ಮೇಡಮ್, ನಾನು ಏನು ಕೊಡಿಸ್ಬೇಕು, ಜಾಗಗಳನ್ನ ವಿಶ್ಲೇಷಣೆ ಮಾಡಿಸಿ, ಯಾರ್ದಾದ್ರೂ ಮಾಡಿಸಿ, ನೀವು ನನ್ನ ಹತ್ರ ಮಾಡಿಸ್ಬೋದು. ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡ್ತಾರೆ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬೋದು, ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ನೀವು ಡೈರೆಕ್ಟಾಗಿ ಬರ್ಬೋದಾ, ಫೋನಲ್ಲೇ ಕನ್ಸಲ್ಟೇಷನ್ ತೊಗೊಳ್ಬೋದಾ, ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತಾರೆ. ಇಂಪಾರ್ಟೆಂಟ್ ಆಗಿರೋ ಫ್ಯಾಕ್ಟರ್ ಇವತ್ತಿನ ಒಂದು ಡಿಸಿಷನ್ ಮುಂದಿನ ಭವಿಷ್ಯಕ್ಕೆ ಪ್ರತಿಯೊಂದಕ್ಕೂ ತುಂಬ ಇಂಪಾರ್ಟೆಂಟ್. ನಮ್ಮ ಲೈಫ್ ಏನೋ ಆಯಿತು ಅಲ್ವಾ, ನಮ್ಮ ಲೈಫ್ ಓಕೆ, ನಾವು ಓದಿದ್ವಿ, ಎಜುಕೇಷನ್ ಆಯಿತು, ಒಂದು ಸ್ಟೇಜಿಗೆ ಬಂದಿದ್ವಿ. ಬಟ್ ನಮ್ಮ ಮಕ್ಕಳು ಅನ್ನೋಂಥದ್ದು ಅವ್ರಿಗೆ ಏನು ಕೊಡಿಸಿದ್ರೆ ತುಂಬ ಒಳ್ಳೇದು, ನೀವು ಕರೆಕ್ಟಾಗಿ ಡಿಸೈಡ್ ಮಾಡಿ ಕೊಡಿಸಿದಾಗ ಡೆಫಿನೆಟ್ಲಿ ಅದು ನಿಮಗೆ ಒಳ್ಳೆ ಫ್ಯೂಚರ್ ಚೆನ್ನಾಗಿರೋದಕ್ಕೆ ತೊಗೊಂಡು ಹೋಗುತ್ತೆ. ಸೊ ಇದ್ರ ಜೊತೆಗೆ ಕೆರಿಯರ್ ಮಾರ್ಕೆಟಿಂಗ್ ಮಾಡ್ತಾರಂಥವ್ರಿಗೆ ತುಂಬ ಒಳ್ಳೆ ಟೈಮ್, ಸ್ಪೆಷಲಿ ಮನಿ ರಿಲೇಟೆಡ್ ಅಂದರೆ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಮಾಡ್ತಿರ್ತಾರಲ್ಲ, ಅಂದರೆ ಜನಗಳನ್ನ ಅಟ್ರಾಕ್ಟ್ ಮಾಡುವಂಥದ್ದು, ಒಂದೇ ಯಾವುದೋ ಒಂದು ಪ್ರಾಡಕ್ಟ್ಸ್ ಇರ್ಬೋದು, ಯಾವುದೋ ಸರ್ವಿಸಸ್ ಇರ್ಬೋದು, ಜನಗಳನ್ನ ಅಟ್ರಾಕ್ಟ್ ಮಾಡಿ ಮಾಡುವಂಥ ಮಾರ್ಕೆಟಿಂಗ್ ಅವ್ರಿಗೆ ತುಂಬ ಒಳ್ಳೇದಿದೆ. ಸೊ ಈ ರೀತಿಯಾದ ವಿಶೇಷವಾಗಿರುವಂಥ ಬ್ರೇಸ್ಲೆಟ್ ಹಾಕೊಳ್ಳಿ, ಇದು ತುಂಬ ಅಟ್ರಾಕ್ಟ್ ಮಾಡುತ್ತೆ. ಪೀಪಲ್ ಅಟ್ರಾಕ್ಷನ್ ತುಂಬ ಇಂಪಾರ್ಟೆಂಟ್. ಎಷ್ಟೋ ಕೆಲಸ ಕಾರ್ಯಗಳಲ್ಲಿ ಜನ ಬರಬೇಕು, ಅಟ್ರಾಕ್ಟ್ ಆಗಬೇಕು. ನಿಮ್ಗೆ ಆವಾಗಲೇ ಬಿಸ್ನೆಸ್ ಅಂಗಡಿ ಇಟ್ಟಿರ್ತೀರಾ, ಜನ ಬರಬೇಕು, ಕೆಲಸ ಅಂದರೆ ಬಿಸ್ನೆಸ್ ಆಗಬೇಕು. ಒಂದು ಸಿಂಪಲ್ ಬೇಕರಿ ಇಟ್ಟಿರ್ತೀರಾ, ಜನ ಬರಬೇಕು, ಪ್ರಾಡಕ್ಟ್ಸ್ ತೊಗೋಬೇಕು, ಆವಾಗಲೇ ಅಲ್ವಾ ನಿಮಗೆ ಬಿಸ್ನೆಸ್ ಆಗೋದು. ಬಟ್ಟೆ ಅಂಗಡಿ ಇಟ್ಟಿರ್ತೀರಾ, ಜನ ಬರಬೇಕು, ತೊಗೋಬೇಕು, ಖರೀದಿ ಮಾಡಬೇಕು, ಮಾರ್ಕೆಟಿಂಗ್ ಅಲ್ವಾ, ಬಿಸ್ನೆಸ್ ಆಗಬೇಕು. So this is a attraction bracelet ತುಲಾರಾಶಿಯವ್ರಿಗೆ ಅಂತಲೇ ವಿಶೇಷವಾಗಿ. ಈವನ್ ಮಕ್ಕಳು ಎಜುಕೇಷನ್ ಮಾಡ್ತಿರೋರ್ಗೂ ಸಹ, ತುಲಾರಾಶಿಯವರು ಯಾರು ಬೇಕಾದರೂ ಸಹ ಇದನ್ನು ಹಾಕ್ಕೊಳ್ಬಹುದು. ಹೆಣ್ಮಕ್ಳಾದ್ರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾದ್ರೆ ರೈಟ್ ಹ್ಯಾಂಡು ಇದು ಹಾಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಸೂಪರ್ ಆಗಿ ವರ್ಕ್ ಆಗುತ್ತೆ. ಸೊ ತುಂಬ ಜನಕ್ಕೆ ನಾನು ಆಲ್ರೆಡಿ ಸಜೆಷನ್ ಕೊಟ್ಟಿರೋಂಥವ್ರು ಪ್ರತಿಯೊಬ್ಬರು ಸಹ ಇದ್ರ ಬೆನಿಫಿಟ್ ತೊಗೊಂಡಿದ್ದಾರೆ. ತುಂಬ ಜನ ಕಮೆಂಟಲ್ಲಿ ಹಾಕ್ತಿರ್ತಾರೆ, ತುಂಬ ಒಳ್ಳೇದಾಗಿದೆ ಮೇಡಮ್ ನನಗೆ ಅಂತ ಹೇಳಿ. ಒಂದು ಸಣ್ಣದಾಗಿರೋಂಥ ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ಮಂತ್ರವನ್ನು ಹೆಲ್ತ್ ವಿಚಾರವಾಗಿ ತುಂಬ ಜನಕ್ಕೆ ನಾನು ತಿಳಿಸ್ಕೊಟ್ಟೆ. ಏನು ಪ್ರಾಬ್ಲಮ್ ಆಗ್ಬೋದು, ಖಂಡಿತ ಇದನ್ನು ಚಾಂಟ್ ಮಾಡಿ. 108 ಸಲ ಹೋಲ್ ಜುಲೈ ಮಂತ್ ಇದನ್ನು ಚಾಂಟ್ ಮಾಡಿ. ನಿಮ್ಮ ಮನೇಲಿ ಯಾವ್ದಾದ್ರು ಜಪಮಾಲೆ ಇದ್ದರೆ ಅದನ್ನು ತೊಗೊಂಡು ಚಾಂಟ್ ಮಾಡ್ತಾ ಹೋಗಿ, ಆ ಮಾಲೆಯನ್ನು ಹಾಕ್ಕೊಳ್ಳಿ. ಅಂದರೆ ನೋಡ್ಕೊಳ್ಳಿ ನೀವು ಯಾವ ಮಾಲೆ ಉಪಯೋಗಿಸ್ತಾ ಇದ್ದೀರಾ. ಅಕಸ್ಮಾತ್ ಇಲ್ಲ ಅಂತಂದ್ರೂ ನಿಮಗೆ ಗಂಧಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲ ನೀವು ನಮ್ಮ ನಂಬರ್ನ ಕಾಲ್ ಮಾಡಿದ್ರೆ ಅವ್ರು ನಿಮ್ಗೆ ತಿಳಿಸ್ಕೊಡ್ತಾರೆ ನಮ್ಮಲ್ಲಿ ಯಾವ ರೀತಿ ತೊಗೊಳ್ಬೋದು ಜಪಮಾಲೆಗಳನ್ನ ಅಂತ ಹೇಳಿ, ಅದನ್ನು ಸಹ ನಿಮಗೆ ಸಿಗುತ್ತೆ. ನನ್ನ ಚಾನಲ್ನ ಲೈಕ್ ಮಾಡ್ತಿರೋಂಥವ್ರಿಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರಂಥವ್ರಿಗೆ ಪ್ರತಿಯೊಬ್ಬರಿಗೂ ಸಹ thank you so much. ಕೊಡ್ತಾರಂಥ ಪರಿಹಾರಗಳು ಅಷ್ಟೇ ತುಂಬ ಜನ ಕಮೆಂಟ್ ಆಗಿ ಕೇಳ್ತಾ ಇದ್ದೀರಾ, ಮೇಡಮ್ ನನಗೆ ಈ ಥರ ಸಮಸ್ಯೆ ಇದೆ, ಈ ರೀತಿ ಪರಿಹಾರ ಕೊಡಿ ಅಂತ. ಅದಕ್ಕೆ ಯಾವ ರೀತಿ ಬೇಕು ನಾನು ಪ್ರೋಗ್ರಾಮ್ ಮಾಡಿದ್ದೀನಿ, ಪರಿಹಾರಗಳನ್ನು ಸಹ ನಿಮಗೆ ಪ್ರೋಗ್ರಾಮ್ಸಲ್ಲಿ ತಿಳಿಸ್ಕೊಡ್ತಾನೆ ಇರ್ತೀನಿ. ಚೆಕ್ ಮಾಡಿ, ನಿಮ್ಮ ಒಂದು ಸಮಸ್ಯೆಗಳಿಗೂ ಸಹ ಪ್ರೋಗ್ರಾಮ್ಸ್ ಬಂದೇ ಬಂದಿರುತ್ತೆ. ವಿಶೇಷವಾಗಿ ನನ್ನ ಒಂದು ಪರಿಹಾರಗಳನ್ನ ನಿಮ್ಮ ಲೈಫಲ್ಲಿ ಅಡಾಪ್ಟ್ ಮಾಡಿಕೊಂಡು ಅದನ್ನು ಇಂಪಾರ್ಟೆನ್ಸ್ ಆಗಿ ಕೊಟ್ಟು ತೊಗೊಳ್ತಿರೋಂಥವ್ರಿಗೆ ಪ್ರತಿಯೊಬ್ಬರಿಗೂ ಸಹ thank you so much. So ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.